Welcome back to my YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಇವತ್ತೊಂದು ಕಡೆ ಹೊರಟಿದ್ದೇನೆ, ಅದು ವ್ಲಾಗ್ ಮಾಡಲ್ಲ, ಅಂದರೆ ಅದು ಹೀಗೇ ಒಂಚೂರು ಬೇರೆ ಕಡೆ ಹೋಗಲಿಕ್ಕಿತ್ತು, ಹಾಗೆ ಅದು ವ್ಲಾಗ್ ಮಾಡಲ್ಲ, ಬಟ್ ಬೇರೆ ಥರ ವ್ಲಾಗ್ ಮಾಡ್ತೇನೆ ಇವತ್ತಿನ ದಿನವನ್ನು. ಆಫ್ಟರ್ನೂನ್ ಬಂದು ಯಾವ ಥರ ವ್ಲಾಗ್ ಮಾಡಲಿಕ್ಕಾಗ್ತದೆ ಆ ಥರ ವ್ಲಾಗ್ ಮಾಡ್ತೇನೆ. ಯಾಕಂದರೆ ಇವತ್ತು ತಮ್ಮ ತಂಗಿ ಎಲ್ಲ ಮನೆಯಲ್ಲೇ ಇದ್ದಾರೆ, ಅಂದರೆ ಅವರಿಗೆ ಮಳೆಗೆ ರಜೆ ಕೊಟ್ಟಿದ್ದಾರೆ ಪುಣ್ಯದಲ್ಲಿ. ಇಷ್ಟು ದಿನಕ್ಕೆ ಪಾಪ ರಜೆ ಇರಲಿಲ್ಲ. ನಾನು ಬಂದ ನೆಕ್ಸ್ಟು ಒಂದಾದರೂ ರಜೆ ಸಿಗ್ಬೋದು, ಜಾಲಿ ಮಾಡ್ಬೋದು ಅಂದ್ಕೊಂಡಿದ್ದು. ನೋಡಿದರೆ ಪಾಪ ಸಂಡೇ ಮಾತ್ರ ರಜೆ. ಸಂಡೇಯಲ್ಲಿ ಸಹ ಅವರಿಗೆ ಸ್ಪೋರ್ಟ್ಸ್ ಅದು ಇದು ಅಂತ ಕರೀತಾ ಇದ್ರು. ಹಾಗೆ ಇವತ್ತೊಂದು ಫ್ರೀ ಸಿಕ್ಕಿದ್ದಾರೆ. ನೋಡುವ ಇವತ್ತಿನ ವ್ಲಾಗ್ ಎಂತ ಆಗ್ತದೆ ಅಂತ. ಮಾಡಿ ಕೂತಿದ್ದೇನೆ, ಎಂತ ಮಾಡೋದು, ಎಂತ ಕಂಟೆಂಟ್ ಇಲ್ಲ, ಪತ್ತ ಕಂಟೆಂಟ್ ಇಲ್ಲ. ಹಾಗೆ ಎಂತ ಮಾಡೋದು ಗೊತ್ತಿಲ್ಲ, ಒಂಚೂರು ಚೂರು ಮಾಡುವ ಅಂತ ಅನ್ನಿಸ್ತು ವ್ಲಾಗ್, ಹಾಗೆ ಮಾಡ್ತಾ ಇದ್ದೇನೆ ಈಗ. ಫುಲ್ ಮಳೆ ಮಳೆ ಮಳೆ. ಇಲ್ಲಿ ಜೋರು ಗಾಳಿ ಮಳೆ ಎಲ್ಲ. ಹಾಗೆ ಇವತ್ತು ವ್ಲಾಗ್ ಮಾಡಲಿಲ್ಲ, ನಾಳೆ ಮಾಡ್ತೇನೆ. ನಾಳೆ ಎಂತ ಅಂದರೆ ಹಲಸಿನ ಹಣ್ಣಿನ ಮುಲ್ಕ ಮಾಡುವ ಅಂತಿದ್ದೇನೆ. ಅದಕ್ಕೆ ಏನೆಲ್ಲ ಬೇಕು ಅಂದರೆ ನಾಳೆ ಬೆಳಿಗ್ಗೆ ತೋರಿಸ್ತೇನೆ ಏನೆಲ್ಲ ಬೇಕು, ಹೇಗೆ ಮಾಡೋದು ಎಲ್ಲ ಸಹ ಈ ವ್ಲಾಗಲ್ಲಿ ಇರ್ತದೆ. ಹಾಯ್, ಇದು ಇದೆಂತ ಇದು ಮೂರನೇ ವ್ಲಾಗ್ ಆಗಿರ್ಬೋದು. ಅಂದರೆ ನಿನ್ನೆ ಮಾಡಿದ್ದೆ, ಮೊನ್ನೆ ಮಾಡಿದ್ದೆ, ಮೊನ್ನೆ ಮಾಡಿದ್ದೆ, ವ್ಲಾಗ್ ಮಾಡಲಿಕ್ಕೆ ಪುರ್ಸೊತ್ತಿಲ್ಲ. ಇವತ್ತಿನ ವ್ಲಾಗಿನ ಇದೆಂತ ಅಂದರೆ ನಿನ್ನೆ ಹೇಳಿದ ಹಾಗೇನೆ ಇವತ್ತು ಹಲಸಿನ ಹಣ್ಣಿದ್ದು ಮುಲ್ಕ ಮಾಡುವ ಅಂತಿದ್ದೇವೆ. ನಾವು ಅದಕ್ಕೆ ಮುಲ್ಕ ಅಂತ ಹೇಳೋದು. ಹಾಗೆ ಹಲಸಿನ ಹಣ್ಣಿದ್ದು ತಿಂಡಿ ಮಾಡುವಂತಿದ್ದೇವೆ ಇವತ್ತು ಸಂಜೆಗೆ. ಮಳೆ ಹಣ್ಣು ಹಾಕಿದೆ, ಮಳೆ ಬರ್ತುಂಟು ಬಾಯ್. ಒಂದು ವಿಷಯ ಎಂತ ಅಂದರೆ ನಾಳೆ ಅಮ್ಮನ ಬರ್ಡೇ. ಹಾಗೆ ಬರ್ಡೇಗೆ ಎಂತ ಮಾಡೋದಿಲ್ಲ, ನಾಳೆ ಬರ್ ನಾಳೆ ಅಮ್ಮನ ಬರ್ಡೇ, ನಾಡಿದ್ದು ಅಪ್ಪಂದು ಬರ್ಡೇ. ಹಾಗೆ ಜುಲೈ ಫೋರ್ಟೀನಿಗೆ ಅಪ್ಪ ಅಮ್ಮಂದು anniversary, twenty fifth anniversary, wedding anniversary. ಹಾಗೆ ಅಮ್ಮನ ಅಮ್ಮನನ್ನು ತೋರಿಸ್ತೇನೆ. ಅಮ್ಮ ಅಮ್ಮ ಇಲ್ಲಿ ಬಾ. ಸ್ಪೆಷಲ್ ಎಲ್ಲ ಎಂತಕ್ಕಂದರೆ ನಾಡಿದ್ದು ಅಕ್ಕ ಎಲ್ಲ ಬರ್ತದೆ, ಆಗ ಚೂರು ಗಮ್ಮತ್ತು ಮಾಡಲಿಕ್ಕುಂಟು. ಹಾಗೆ ಬರ್ಡೇಗೆ ಎಂತ ಮಾಡೋದು ಬೇಡ ಅಂತ ಮಾಡಲಿಲ್ಲ ಸಿಗಲಿ ತನಕ, ಹಾಗೆ ಇವತ್ತು ಬೇಡ ಅಂತ ಹೇಳಿ ಇವತ್ತು ಚಿಕನ್ ತರ್ತಾರೆ, ಅದನ್ನೇ ನಾಳೆ ನಾಡಿದ್ದು, ನಾಡಿದ್ದಿಲ್ಲ ನಾಳೆದಕ್ಕೆ, ಇವತ್ತು ನೈಟ್ ಮಾಡಿದರೆ ನಾಳೆ ಬೆಳಿಗ್ಗೆ ಆಗುವಾಗ ಖಾಲಿ ಆಗ್ತದೆ ಅಷ್ಟೇ.
ನಾವಿವಾಗ ಮುಲ್ಕ ಮಾಡಲಿಕ್ಕೆ ಹೊರಡ್ತಿದ್ದೇವೆ. ನೋಡಿ, ಮುಲ್ಕ ಮಾಡಲಿಕ್ಕೆ ನಿಲ್ಲಿ ತೋರಿಸ್ತೇನೆ. ವೈಟ್ ರೈಸ್ ತಗೊಂಡಿದ್ದೇವೆ, ಹಾಗೆ ಇದು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇವೆ. ಹಾಗೆ ಇಲ್ಲಿ ಹಲಸಿನ ಹಣ್ಣು ತಗೊಂಡಿದ್ದೇವೆ ಇಷ್ಟು. ಎರಡು ಗ್ಲಾಸ್ ವೈಟ್ ರೈಸ್ ಹಾಗೆ ಇಷ್ಟು ಹಲಸಿನ ಹಣ್ಣುಂಟು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚಂದ ಗ್ರೈಂಡ್ ಮಾಡಿ ತರ್ತೇನೆ. ಈಗ ಇಲ್ಲಿ ಎಂತ ಇದೆ, ಅಕ್ಕಿ ಮತ್ತು ಹಲಸಿನ ಹಣ್ಣನ್ನು ರುಬ್ಬಿಕೊಂಡಿದ್ದೇವೆ. ಹಾಗೆ ಅದಕ್ಕೆ ಚೂರು ಜೀರಿಗೆ ಹಾಕಿದ್ದೇವೆ. ಜೀರಿಗೆ ಯಾಕಂದರೆ ಚೂರು ಟೇಸ್ಟ್ ಬರಲಿಕ್ಕೆ ಅಷ್ಟೇ. ನೆಕ್ಸ್ಟ್ ಇದನ್ನು ಫ್ರೈ ಮಾಡುವ. ಕಾಯ್ಲಿಕ್ಕೆ ಇಟ್ಟಿದ್ದೇವೆ, ಕಾಯಿಲಿ.
ಸಣ್ಣ ಸಣ್ಣದು ಮಾಡಿ ಸಾಕು, ಹಸಿ ಹಸಿ ಮುಟ್ಟರೆ.
ಸೂಪರ್ ಆಗಿದೆ. ಹೇಗುಂಟು ನೀನು ಮತ್ತೆ ತೋರಿಸ್ತೇನೆ, ಯಾಕಂದರೆ ಒಂದು ಸರ್ತಿ ಹಾಕಿ ತಿಂದು ಖಾಲಿ ಆಯಿತು, ತಿಂದು ಖಾಲಿ ಆಯಿತು. ಇನ್ನು ಮತ್ತೆ ನೋಡುವ.
ಜಾರು.
ಹ್ಮ್ ಚೆಂದ ಉಂಟು, ಚೆಂದ ಉಂಟು. ನೀವು ಸಹ ಮನೇಲಿ ಟ್ರೈ ಮಾಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗೆ ಇದು ಚೂರು ಸರಿಯಾಗಿ ತೋರಿಸ್ಲಿಕ್ಕೆ ಆದರೂ ಪರವಾಗಿಲ್ಲ, ಅಡ್ಜಸ್ಟ್ ಮಾಡಿ. ಮುಲ್ಕ ಮಾಡಿ ತಿಂದಾಯಿತು. ಟೇಸ್ಟ್ ಚೆಂದಾಗಿತ್ತು, ಚೆಂದಾಗಿತ್ತು, ನಿಜ ಚೆಂದಾಗಿತ್ತು. ನೀವು ಸಹ ಟ್ರೈ ಮಾಡಿ. ಆದರೆ ಸರಿ ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ನಾನೇ ಮಾಡಿ ಹಾಗೆ ಎಲ್ಲ ಹೋಗ್ತಾ ಇರುವಾಗ ಸರಿ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗ್ತದೆ ಅಂತ ಅಂದ್ಕೊಂಡಿದ್ದೇನೆ. ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಫೋರ್ ಫಿಫ್ಟಿ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಫೈವ್ ಹಂಡ್ರೆಡ್ ಆಗಲಿಕ್ಕೆ ನಾನು ಕಾಯ್ತಾ ಇದ್ದೇನೆ ಈಗ ಅಷ್ಟೇ. ನಾಳೆ ಅಪ್ಪಂದು ಅಮ್ಮಂದು ಬ ಸಾರಿ ನಾಳೆ ಅಮ್ಮಂದು ಬರ್ಡೇ, ನಾಡಿದ್ದು ಅಪ್ಪನ ಬರ್ಡೇ ಇದೆ. ಹಾಗೆ ಅದಕ್ಕೆಂತ ಸಹ ಮಾಡಲ್ಲ. ನೀವು ಎಲ್ಲರೂ ಸಹ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಹ ಸಪೋರ್ಟ್ ಮಾಡಿ ಆಯಿತಾ.